ರಾಜ್ಯದಲ್ಲಿ ಸಚಿವ ಸಂಪುಟ ವಿಸ್ತರಣೆ ಕುರಿತು ಪ್ರತಿಕ್ರಿಯಿಸಿದ ಸಚಿವ ಆರ್ ಬಿ ತಿಮ್ಮಾಪುರ್ ಅವರು, ಸಚಿವ ಸಂಪುಟ ವಿಸ್ತರಣೆ ಯಾವಾಗ ನಡೆಯಲಿದೆ ಎಂಬುದು ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ನ ನಿರ್ಧಾರಕ್ಕೆ ಬಿಟ್ಟಿದ್ದು ಎಂದು ತಿಳಿಸಿದ್ದಾರೆ. ಈ ಕುರಿತು ಯಾವುದೇ ಸುಳಿವು ಸಿಕ್ಕಿಲ್ಲ ಎಂದು ಅವರು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಆದೇಶ ಪಾಲಿಸುತ್ತೇನೆ ಎಂದು ಹೇಳಿದರು. ಇದೇ ವೇಳೆ ಮುಖ್ಯಮಂತ್ರಿ ಹುದ್ದೆಗೆ ಹೊಸ ಹೆಸರುಗಳು ಕೇಳಿ ಬರುತ್ತಿವೆ ಎಂಬ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ಮುಖ್ಯಮಂತ್ರಿ ಯಾರು ಆಗಬೇಕು ಎಂಬುದನ್ನು ಹೈಕಮಾಂಡ್ ನಿರ್ಧರಿಸುತ್ತದೆ, ಯಾರಾದರೂ ಆಗಲಿ ಅದನ್ನು ನಾನು ವಿರೋಧಿಸುವುದಿಲ್ಲ ಎಂದರು. ಮುಖ್ಯಮಂತ್ರಿ ಬದಲಾವಣೆ ಕುರಿತು ಕೇಳಿದ ಪ್ರಶ್ನೆಗೆ ಎಲ್ಲವನ್ನು ನೀವೇ ಹೇಳುತ್ತೀರಿ, ಎಲ್ಲಾ ಮಂತ್ರಿಗಳನ್ನು ಮುಖ್ಯಮಂತ್ರಿಗಳನ್ನು ಮಾಡುತ್ತೀರಿ, ಎಲ್ಲರನ್ನೂ ತೆಗೆದು ಹಾಕುತ್ತೀರಿ ಎಂದು ವ್ಯಂಗ್ಯವಾಡಿದರು. ಸಚಿವ ಸಂಪುಟ ವಿಸ್ತರಣೆ ಕುರಿತು ಪ್ರತಿಕ್ರಿಯಿಸಿದ ತಿಮ್ಮಾಪುರ್ ರವರು, ಈ ವಿಚಾರವು ಮುಖ್ಯಮಂತ್ರಿ ಮತ್ತು ಹೈಕಮಾಂಡ್ನ ನಿರ್ಧಾರಕ್ಕೆ ಒಳಪಟ್ಟಿರುತ್ತದೆ. ಅವರು ತೆಗೆದುಕೊಳ್ಳುವ ನಿರ್ಧಾರವನ್ನು ನಾನು ಪಕ್ಷದ ಕಾರ್ಯಕರ್ತನಾಗಿ ಪಾಲಿಸುತ್ತೇನೆ ಎಂದು ಪುನರುಚ್ಚರಿಸಿದರು. ಈ ಹಿಂದೆ ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗುತ್ತಾರೆ ಎಂದು ನಾನು ಹೇಳಿದ್ದೆ, ಆದರೆ ಅದನ್ನು ನೀವು ಬೇರೆ ರೀತಿಯಲ್ಲಿ ಬಿಂಬಿಸಿದ್ದೀರಿ ಎಂದು ಮಾಧ್ಯಮದವರ ಮೇಲೆ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಸಿಎಂ ಬದಲಾವಣೆ ಕುರಿತು ನಿಮ್ಮ ಅಭಿಪ್ರಾಯವೇನು ಎಂಬ ಪ್ರಶ್ನೆಗೆ ಯಾರು ಮುಖ್ಯಮಂತ್ರಿ ಆಗಬೇಕು, ಯಾರು ಬೇಡ ಎಂಬುದನ್ನು ಹೈಕಮಾಂಡ್ ನಿರ್ಧರಿಸುತ್ತದೆ. ನಾವು ಕೂತು ಚರ್ಚೆ ಮಾಡುವುದರಿಂದ ಏನೂ ಆಗುವುದಿಲ್ಲ. ಮುಖ್ಯಮಂತ್ರಿ ಆಗಬೇಕಾದರೆ ಹೈಕಮಾಂಡ್ನಿಂದ ನಿರ್ಧಾರವಾಗಬೇಕು ಎಂದು ಸ್ಪಷ್ಟಪಡಿಸಿದರು. ಒಟ್ಟಾರೆಯಾಗಿ ಸಚಿವ ಆರ್ ಬಿ ತಿಮ್ಮಾಪುರ್ ಅವರು ಸಚಿವ ಸಂಪುಟ ವಿಸ್ತರಣೆ ಮತ್ತು ಮುಖ್ಯಮಂತ್ರಿ ಬದಲಾವಣೆ ಕುರಿತು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಪಕ್ಷದ ಹೈಕಮಾಂಡ್ನ ನಿರ್ಧಾರವೇ ಅಂತಿಮ ಎಂದು ಹೇಳಿದರು.
ವಿಸ್ತರಣೆಯ ಸುಳಿವು ಇನ್ನೂ ಸಿಕ್ಕಿಲ್ಲ. ಸಚಿವ ಸಂಪುಟ ವಿಚಾರ ಮುಖ್ಯಮಂತ್ರಿಗಳಿಗೆ ಹೈಕಮಾಂಡ್ಗೆ ಬಿಟ್ಟದ್ದು. ಅವ್ರು ಏನು ಆದೇಶ ಮಾಡ್ತಾರೆ ಅದು ಪಾಲನೆ ಮಾಡ್ತಕ್ಕಂಥದ್ದು. ನಾನು ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಅದನ್ನು ಪಾಲನೆ ಮಾಡ್ತೇನೆ. ನೋಡ್ರಿ, ನೀನಾದರೂ ಪರವಾಗಿಲ್ಲ, ಅವನಾದರೂ ಪರವಾಗಿಲ್ಲ, ಇವನಾದರೂ ಪರವಾಗಿಲ್ಲ, ಮಾಡೋರು ಯಾರು? C L P and high command. ಅದರಿಂದ ಆದದ್ದಷ್ಟೇ ಅಧಿಕೃತ. ನೀನು ಆಗು, ನಾನು ಆಗು, ನೀನು ಬಾ, ನೀನು ಹೋಗು ಅಂದರೆ ಏನಾಗೋದಿಲ್ಲ.
ಅಂದ್ರೆ ಇದರ ಅರ್ಥ ಸಿ ಎಂ ಹಂಗಾರೆ ಬದಲಾವಣೆ ಆಗೋದಂತೂ ಖಚಿತ ಅಂದಂಗ ಆಯ್ತು.
ಎಲ್ಲವೂ ನೀವೇ ಹೇಳ್ತೀರಪ್ಪ. ಸಿ ಎಮ್ನು ಬದಲಾವಣೆ ಮಾಡ್ತೀರಿ, ಎಲ್ಲರನ್ನು ಮುಖ್ಯಮಂತ್ರಿಗಳನ್ನು ಮಾಡ್ತೀರಿ, ಎಲ್ಲರನ್ನು ಮಂತ್ರಿಗಳು ಮಾಡ್ತೀರಿ, ಎಲ್ಲರನ್ನು ತೆಗೆದು ತೆಗಿತೀರಿ, ಎಲ್ಲ ನಿಮ್ಮ ಕೈಯಾಗೈತಿ.
ಅಲ್ಲ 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 ಈಗ
ಏನು ಮಾಡೋದು?
ಅಲ್ಲ, ನಿಮ್ಮವ್ರು ಹೇಳಿದ್ದನ್ನ ನಾವು, ನಿಮ್ಮವ್ರು ಇಂಟರ್ನಲ್ ಹೇಳಿದ್ದನ್ನ ನಾವು ಬಹಿರಂಗವಾಗಿ ಹೇಳಿದ್ವಿ.
ಅಯ್ಯೋ, ನಾವು ಹೇಳಿದ್ದನ್ನು ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಬೇರೆ ರೂಪ ಕೊಟ್ಟು ಬಿಡ್ತೀರಿ. ಏನಾಯಿತು ನಮ್ಮನ್ನೇ ಒಂದೊಮ್ಮೆ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗ್ತಾರೆ, ಅವ್ನು ಸಮರ್ಥದನ್ನ ಹೇಳಿದೆ. ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವ್ರ ಬಗ್ಗೆ ಹೇಳಿದರು, ತಿಮ್ಮಾಪುರ ಹಾಕಿಬಿಟ್ರು. ಏನಂತ ಹೇಳೋಣ ನಾವು?
ಅಲ್ಲ ಈಗ
ಹಿಂಗೆ ಹೇ ಹಿಂಗೆ ಹಾಕ್ತೀರಂದ್ರೆ ನಾ ಅದನ್ನ ಮಾತಾಡೋಕ್ಕೆ ಹೋಗೋದಿಲ್ಲ, ಅದಕ್ಕೆ ಬೇಡಾಗಿದೆ.
ಅಲ್ಲ ಸರ್, ಈಗ ಅವತ್ತು ಸತೀಶ್ ಜಾರಕಿಹೊಳಿ ಅಂತ, ಈಗ ಮತ್ತೆ ಮುನಿಯಪ್ಪ ಅವ್ರ ಹೆಸರು ಚಾಲ್ತಿಯಲ್ಲಿ ಬಂತು.
ನೀವು ನಾವು ಕುತ್ಕೊಂಡು ಮಾತಾಡಿದ್ರೆ ಆಗಿಬಿಡ್ತೀವ? ಸಿ ಎಲ್ ಪಿಲಿ ಆಗಬೇಕು, ಹೈಕಮಾಂಡ್ ಮಾಡಬೇಕು. ಸಚಿವ ಸಂಪುಟದ ವಿಸ್ತರಣೆಯ ಸುಳಿವು ಇನ್ನೂ ಸಿಕ್ಕಿಲ್ಲ. ಸಚಿವ ಸಂಪುಟ ವಿಚಾರ ಮುಖ್ಯಮಂತ್ರಿಗಳಿಗೆ ಹೈಕಮಾಂಡಿಗೆ ಬಿಟ್ಟದ್ದು. ಅವ್ರು ಏನು ಆದೇಶ ಮಾಡ್ತಾರೆ ಅದು ಪಾಲನೆ ಮಾಡ್ತಕ್ಕಂಥದ್ದು.